ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಏನಂದರೆ ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಿದ್ದೀನಿ ಹಾಲು ಪೌಡ್ರಿಂದ ಮಾಡಿರೋಂತಹ ಹಲ್ವಾ ಯಾವ ಥರ ಮಾಡೋದು ಅಂತ ನೀವು ನೋಡ್ಬೋದು. ಫಸ್ಟಿಗೆ ನಾವು ಸ್ಟವ್ ಸ್ಟವಲ್ಲಿ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿವಿ. ಪಾತ್ರೆಯಲ್ಲಿ ಒಂದು ಕಪ್ಪಾಗೋಷ್ಟು ನೀರನ್ನು ಹಾಕ್ಕೊತಾ ಇದ್ದೀವಿ. ಮೊದಲಿಗೆ ನೀರು ಹಾಕ್ಕೊಂಡು ಅದಕ್ಕೆ ನಾವಿವಾಗ ಇನ್ನು ನೀರನ್ನು ಕಾಯೋದಕ್ಕಿಡಬೇಕು. ಮತ್ತು ಏನಂದರೆ ಜಾಸ್ತಿ ಕುದಿಸ್ಕೊಳ್ಳೋದಲ್ಲ, ಜಸ್ಟ್ ಬಾಯ್ಲ್ ಮಾಡ್ಕೋಬೇಕು. ನೀರು ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಇವಾಗ ನಾವು ಏನಂದರೆ ಈ ನೀರು ಏನಕ್ಕೆ ಬಿಸಿ ಮಾಡ್ಕೋಬೇಕಂದ್ರೆ, ಏನಂದರೆ ಈಗ ಹಾಲು ಪೌಡರ್ ಏನು ಹಾಕ್ತೀವಲ್ವ, ಹಾಲು ಪೌಡರು ಉಂಡೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಫಸ್ಟು ನಾವು ನೀರನ್ನು ಕಾಯಿಸ್ಕೊತಾ ಇದ್ದೀವಿ. ಈ ನೀರು ಕಾಯಬೇಕು ಚೆನ್ನಾಗಿ. ಕಾಯ್ದಾದಮೇಲೆ ಈ ನೀರಿಗೆ ನಾವಿವಾಗ ಹಾಲು ಪೌಡರ್ ಏನಿದೆ ಅಲ್ವಾ, ಮಿಲ್ಕ್ ಪೌಡರ್ ಏನು ಹೇಳ್ತೀವಲ್ವ, ಸೊ ಆ ಪೌಡರ್ನ ಅದೇ ಏನು ಕಪ್ಪಲ್ಲಿ ಒಂದು ಕಪ್ ನೀರು ಹಾಕಿದ್ದೀವಲ್ಲ, ಅದೇ ಕಪ್ಪಲ್ಲಿ ನಾವು ಇಲ್ಲಿ ಹಾಲು ಪೌಡರ್ನ ಹಾಕ್ಕೊತಾ ಇದ್ದೀವಿ.
ಎರಡು ಕಪ್ ಆಗುವಷ್ಟು ಹಾಲು ಪೌಡರ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀವಿ.
ಹಾಲು ಪೌಡರ್ ಅಂದರೆ ಈಗ ಏನು ಮಿಲ್ಕ್ ಪೌಡರ್ ಏನು ಸಿಗುತ್ತೆ ನಾವು ಶಾಪಲ್ಲಿ, ಆ ಥರ ಆ ಮಿಲ್ಕ್ ಪೌಡರ್ನೇ ನಾವು ಇಲ್ಲಿ ಆ್ಯಡ್ ಮಾಡ್ಕೊತಿರೋದು. ಏನು ಮಿಲ್ಕ್ ಪೌಡರ್ ಏನು ಬರುತ್ತಲ್ವ, ಸೊ ಆ ಪೌಡರ್ನೇ ನಾವು ಆ್ಯಡ್ ಮಾಡಿಕೊಂಡು ಚೆನ್ನಾಗೆ ಫಸ್ಟು ನೀರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೀರಲ್ಲಿ ನೀರು ಫಸ್ಟು ಕಾಯೋಕ್ಕಿಟ್ವಿ. ಆ್ಯಂಡ್ ಅದರೊಳಗಡೆ ಒಂದು ಟೂ ಕಪ್ ಆಗೋಷ್ಟು ಮಿಲ್ಕ್ ಪೌಡರ್ನ ಏನು ಉಂಡೆ ಕಟ್ಟದ ಹಾಗೆ ನಾವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಏನಿದೆಲ್ಲ ಅದು ಉಂಡೆ ಕಟ್ಟಬಾರ್ದು. ಏನು ನಮ್ಮದು ಹಾಲು ಪೌಡರ್ ಏನಿದೆ ಅದು ಉಂಡೆ ಕಟ್ಟಬಾರ್ದು. ಸೊ ನೀಟಾಗೆ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಹಾಲು ಪೌಡರ್ನ ಮಿಕ್ಸ್ ಮಾಡಿಕೊಂಡು, ಅಂದರೆ ಆ್ಯಕ್ಚುಲಾಗಿ ಇದು ಒಂದು ಕಪ್ ವಾಟರ್ಗೆ ಟೂ ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ ಅಳತೆಯಲ್ಲಿ ಹಾಕ್ಕೊಂಡು ಮಾಡ್ಕೋಬೇಕು. ಆ್ಯಂಡ್ ಏನಾನ ನೋಡ್ಕೊಬೇಕು ಅಷ್ಟು ಮಾತು ಏನಾನ ಅದು ತುಂಬ ತೆಳುವಾಗಿದೆ ಅಂತ ಅನಿಸಿದ್ರೆ ನಾವು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಆ ಥರ ಮಾಡಿಕೊಂಡು ನೀಟಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಗುಂಡ್ ಉಂಡೆ ಕಟ್ಟಿದಾಗ. ಆಮೇಲೆ ಇದಕ್ಕೆ ಇವಾಗ ನಾವು ತುಪ್ಪನ ಸೇರಿಸ್ಕೊತಾ ಇದ್ದೀವಿ. ಇದರಲ್ಲಿ ತುಪ್ಪ ಹಾಕ್ಬೇಕು, ಯಾಕಂದರೆ ಇದು ಆಲ್ ಹಾಲು ಪೌಡರ್ ಆಲ್ರೆಡಿ ಅದು ಎಣ್ಣೆ ಅಂಶ ಇರುತ್ತೆ, ಆದರೂ ನಾವು ಹಾಕ್ಕೊಬೇಕು. ಆ್ಯಂಡ್ ಇಲ್ಲಿ ನೋಡಿ ನೀವು ನೋಡ್ಬೋದು, ಈಗ ಸಕ್ಕರೆ ಹಾಕ್ಕೊತಾ ಇದ್ದೀವಿ, ಸಕ್ಕರೆ ಸೇರಿಸ್ಕೊತಾ ಇದ್ದೀವಿ. ಸಕ್ಕರೆ ಸ್ವೀಟಿಗೆ ಹಾಲು ಪೌಡರ್ ಆಲ್ರೆಡಿ ಒಂದು ಸ್ವಲ್ಪ ಸ್ವೀಟ್ ಇರುತ್ತೆ. ಸೊ ನೋಡಿಕೊಂಡು ಎಷ್ಟು ಬೇಕಷ್ಟು ನಾವು ಸಕ್ಕರೆನ ಸೇರಿಸ್ಕೋಬೇಕಾಗುತ್ತೆ. ಆ್ಯಂಡ್ ಯಾಲಕ್ಕಿ ಪೌಡರು ಫ್ಲೇವರ್ಗೋಸ್ಕರ ನಾವಿಲ್ಲಿ ಯಾಲಕ್ಕಿ ಪೌಡರ್ ಏನಿದೆ ಅಲ್ವಾ, ಸೊ ಅದನ್ನು ನಾವು ಯೂಸ್ ಮಾಡ್ತಾಯಿದ್ದೀವಿ. ಯಾಲಕ್ಕಿ ಕಾಯಿನ ಅದನ್ನು ಚೆಚ್ಕೊಂಡು ಪೌಡರ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೋಡ್ಬೋದು ನೀವು ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು. ನೋಡಿ ಈ ಥರ ಅದು ಸ್ಟಿಕ್ಕಿ ಏನು ಪಾತ್ರೆನ ಬಿಡಬೇಕು, ಅಂದರೆ ಎಣ್ಣೆ ಬಿಟ್ಟು ಪಾತ್ರೆಯಿಂದ ಅದು ಸಪ್ರೇಟ್ ಆಗಬೇಕು.
ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ, ಮೀನ್ಸ್ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ನೀವು ನೋಡ್ಬೋದು. ನೀರಲ್ಲಿ ಫಸ್ಟ್ ಮಿಕ್ಸ್ ಮಾಡ್ಕೊಂಡ್ವಿ ಆ್ಯಂಡ್ ಶುಗರ್ ಸ್ವಲ್ಪ ಸಕ್ಕರೆನ ಯೂಸ್ ಮಾಡಿದ್ದೀವಿ, ಏಲಕ್ಕಿ ಪೌಡರ್ ಯೂಸ್ ಮಾಡಿದ್ದೀವಿ, ಮತ್ತು ಸ್ವಲ್ಪ ತುಪ್ಪನ ಯೂಸ್ ಮಾಡಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಆರಾಮಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಫಸ್ಟ್ ನ್ಯೂ ಕಮರ್ಸ್ ಅಂದರೆ ಕುಕ್ಕಿಂಗ್ಗೆ ಹೊಸಬ್ರು ಕೂಡ ಆರಾಮಾಗಿ ಈ ಸ್ವೀಟನ್ನು ಮಾಡ್ಕೊಳ್ಬೋದು. ತಿನ್ನೋದು ಕೂಡ ಟೇಸ್ಟಿಯಾಗಿರುತ್ತೆ. ಸೊ ಈ ಸ್ವೀಟ್ ನೀವು ನೋಡ್ಬೋದು, ಈ ಥರ ಚೆನ್ನಾಗಿ ಅದು ಪಾತ್ರೆನ ಏನು ಆ ತಳ ಹಂಡದಲ್ಲಿ ಅದು ಆರಾಮಾಗಿ ಬಿಟ್ಕೊಂತು ಅಂದರೆ ಆವಾಗ ಅದು ಆಗಿದೆ ಅಂತ. ಸೊ ಅದಕ್ಕೆ ನಾವು ಆಮೇಲೆ ಒಂದು ಪಾತ್ರೆಗೆ ಒಂದು ಪ್ಲೇಟ್ಗೆ ನಾವು ಸ್ವಲ್ಪ ತುಪ್ಪನ ಇದು ಮಾಡಿಕೊಂಡು ಬಳ್ಕೊಂಡು ಅದಕ್ಕೆ ನಾವು ಇವಾಗ ಈ ಸ್ವೀಟನ್ನು ಏನು ಈ ಹಲ್ವ ಆಗಿದೆಯಲ್ವ, ಈ ಹಲ್ವಾನ ನಾವು ಹಾಕ್ಬಿಟ್ಟು ನಾವು ಯಾವ ಶೇಪಿಗೆ ಬೇಕೋ ಆ ಥರ ಶೇಪ್ಗೆ ಸೆಟ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಫಸ್ಟು ಟ್ಯಾಪ್ ಮಾಡಿ ಇಟ್ಕೊಂಡು ಸ್ವಲ್ಪ ಆರಿದ ಮೇಲೆ ಇದನ್ನು ಕಟ್ ಮಾಡಿದ್ರೆ ನಮಗೆ ಏನು ಹಲ್ವಾ ಅನ್ನೋದು, ಏನು ಮಿಲ್ಕ್ ಪೌಡರ್ ಬರ್ಫಿ ಅಥವಾ ಹಲ್ವಾ ಏನಂತೀವಿ ಅದು ರೆಡಿಯಾಗಿದೆ. ಇವಾಗ ನೋಡ್ಬೋದು ನೀವು ಆರಾಮಾಗಿ ಕಟ್ ಮಾಡಬೇಕು, ಕಟ್ ಮಾಡ್ಬೋದಾಗಿದೆ. ಆ್ಯಂಡ್ ಇದು ಬಿಸಿಲಿದ್ದಾಗ ಸ್ವಲ್ಪ ಶೇಪ್ ಕೊಟ್ಕೊಂಡು ಆಮೇಲೆ ರಿಮೂವ್ ಮಾಡ್ಕೊಳೋಕ್ಕೆ ಈಸಿ ಆಗುತ್ತೆ. ಸೊ ಈ ಥರ ಆರಾಮಾಗಿ ಮಾಡ್ಕೊಳ್ಬೋದು ಈ ಸ್ವೀಟನ್ನು. ಈಸಿ ಆ್ಯಂಡ್ ಟೇಸ್ಟಿ ಸ್ವೀಟ್ ನೀವು ನೋಡ್ಬೋದು ರೆಡಿಯಾಗಿದೆ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿ, ಏನು ಅಂಟ್ಕೊಂಡಿಲ್ಲ, ಏನೂ ಇಲ್ಲ, ಆರಾಮಾಗಿ ಯಾವ ಥರ ಇದಾಗಿದೆ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಆರಬೇಕು, but it's okay and it's healthy sweet ಕೂಡ ಆ್ಯಂಡ್ ಮಿಲ್ಕ್ ಪೌಡರ್ ಹೆಲ್ತಿ ಕೂಡ. ಸೊ ಇದಾಗಿತ್ತು ನಮ್ಮ ಈ ದಿನದ ವಿಡಿಯೋ ಲಾಗ್. ಹೇಗಿತ್ತು ಅಂತ ಹೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. ಇಷ್ಟ ಆಗಿದ್ದಲ್ಲಿ at Hema Kumar one two nine ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿ.